ಎಲ್ಲ ಗಣ್ಯರಿಗೆ ಹಾಗೂ ಎಲ್ಲ ಶಾಲಾ ಮಕ್ಕಳಿಗೆ, ಶಿಕ್ಷಕ ವೃಂದದವರಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಸಂದರ್ಭದಲ್ಲಿ ಸೊ ನನ್ನನ್ನು ಈ ಕರೆಸಿ ಈ ಒಂದು ಸನ್ಮಾನ ಮಾಡಿರೋದು ಅಥವಾ ನಿಮ್ಗಳ ಜೊತೆ ಒಂದು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಏಕೆಂದರೆ ನಾವು ಪ್ರತಿ ವರ್ಷ ಬೇರೆ ಸ್ಕೂಲ್ಗಳಿಗೆ, ಶಾಲೆಗಳಿಗೆ ಹೋಗ್ತಾ ಇರ್ತೀವಿ. ನೆನ್ನೆನೂ ಆಲ್ರೆಡಿ ಬೇರೆ ಶಾಲೆಗೆ ನಾನು ಆಲ್ರೆಡಿ ಬುಕ್ ಆಗಿದ್ದೆ. ಸೊ ಅದ್ರ ನಂತರದಲ್ಲಿ ಸುರೇಶ್ ಸರ್ ಫೋನ್ ಮಾಡಿದಾಗ, ಏಕೆಂದರೆ ನನ್ನೂರು, ನಾವು ಓದಿದ ಶಾಲೆಯಲ್ಲಿ ನಾವು ಬಂದು ಮಾತಾಡೋದು ಅಂದರೆ ಸೊ ನಮಗೊಂದು ಖುಷಿ ಅನಿಸುತ್ತೆ. ಆ ಉದ್ದೇಶಕ್ಕಾಗಿ ಅದನ್ನು ಬಿಟ್ಟು ನಾನು ಇಲ್ಲಿಗೆ ಬರಬೇಕಾಯ್ತು. ಸೊ ಹಾಗಾಗಿ ನಮ್ಮ ಇವೆಲ್ಲ ನೋಡ್ತಾ ಇದ್ದರೆ ನಾವು ಆಡಿದಂಥ ಆಟಗಳು ಈ ಗ್ರೌಂಡ್ನಲ್ಲಿ ತುಂಬ ನೆನಪಿಗೆ ಬರ್ತವೆ. ಇಲ್ಲಿ ಕಳೆದಂಥ ದಿನಗಳು ನಿಜವಾಗ್ಲೂ ತುಂಬ ಹೆಮ್ಮೆ ಅನಿಸುತ್ತೆ. ಸೊ ನಾವು ಈ ದೇಶದಲ್ಲಿ ನೀವು ಅಂದ್ಕೊಂಡಂಗೆ ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯ ಬಂದು ನಾವು ಅದನ್ನು ಸಂಭ್ರಮಿಸ್ತಾ ಇದ್ದೀವಿ. ಆ ಸಂಭ್ರಮಕ್ಕೆ ಪಟ್ಟಂಥ ಹಿಂದೆ ಏನು ಆ ದೇ ಆ ದೇಶಕ್ಕಾಗಿ ತ್ಯಾಗ ಮಾಡಿದಂಥ, ನೀವು ಬಲಿದಾನ ಮಾಡಿದಂಥ ಆ ಪ್ರತೀಕಗಳನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಅವರು ನಮಗೆ ಸ್ವಾತಂತ್ರ್ಯ ತಂದುಕೊಟ್ರು. ಅದರ ನಂತರದಲ್ಲಿ ನಮ್ಮ ಕರ್ತವ್ಯ ಏನು ಅನ್ನೋದನ್ನು ನಾವು ತುಂಬ ನಾವು ಮನದಟ್ಟು ಮಾಡ್ಕೋಬೇಕಾಗಿದೆ ಇವತ್ತಿನ ದಿನದಲ್ಲಿ. ಯಾಕೆಂದರೆ ಪ್ರತಿಯೊಬ್ಬ ನಾಗರಿಕನಾಗಿ ನಾವು ದೇಶದಲ್ಲಿ ಹುಟ್ಟಿದ್ದೀವಿ ಅಂತಂದರೆ ನಮ್ಮದೇ ಆದಂಥ ನಮ್ಮ ಕೊಡುಗೆಯನ್ನು ನಮ್ಮ ದೇಶಕ್ಕಾಗಿ ನಾವು ನೀಡಲೇಬೇಕು. ಯಾಕೆಂದರೆ ನೀವು ಬೇರೆ ದೇಶಗಳಲ್ಲಿ ಹೋಗಿ ನೋಡಿ, ಇಸ್ರೇಲ್ ಇರ್ಬೋದು, ಕೊರಿಯಾ, ಇಂತಿಂಥ ದೇಶಗಳಲ್ಲಿ ಸೇನೆಯಲ್ಲಿ ಅವನು ದೇಶಕ್ಕಾಗಿ ಅವನು ಸೇವೆ ಸಲ್ಲಿಸಿ ಅದರ ನಂತರ ಅವನು ಉದ್ಯೋಗಕ್ಕೆ ಬೇರೆ ಉದ್ಯೋಗಕ್ಕೆ ಹೋಗಬೇಕು ಬೇರೆ ಬೇರೆ ದೇಶಗಳಲ್ಲಿ. ಅದೊಂದು ಕಾನೂನು ನಮ್ಮ ದೇಶದಲ್ಲಿ ಬರಬೇಕಾಗಿದೆ ಖಂಡಿತವಾಗ್ಲೂ. ನೀವು ಯಾವುದೇ ಒಂದು ಜಾಬ್ಗೆ ಹೋಗಬೇಕು ಅಂತಾದರೆ ನೀವು ಶಿಕ್ಷಕರ ವೃತ್ತಿಗೆ ಹೋಗ್ತಿರೋ ಅಥವಾ ಬೇರೆ ಗೆಜೆಟೆಡ್ ಆಫೀಸರ್ ಹೋಗ್ತಿರೋ, ನೀವು ಸೇನೆಯಲ್ಲಿ ಹಂಡ್ರೆಡ್ ಪರ್ಸೆಂಟು ಇಷ್ಟು ವರ್ಷ ಅಂತ ಕೆಲಸ ಮಾಡಿ ಅದ್ರ ನಂತರದಲ್ಲಿ ನೀವು ಬೇರೆ ಜಾಬ್ಗಳಿಗೆ ಹೋಗಬೇಕಾಗತ್ತೆ. ಅದೊಂದು ಕಾನೂನನ್ನು ಈ ದೇಶದಲ್ಲಿ ತರಬೇಕು ಅಂತ ನಮ್ಮೆಲ್ಲರ ಒಂದು ಆಶೆ ಆಗಿದೆ ನಿಜವಾಗ್ಲೂ. ಸೊ ಇವತ್ತಿನ ದಿನ ನಾವುಗಳು ನಾವು ದೇಶ ಸೇವೆ ನಾವು ಯಾವ ರೀತಿ ಮಾಡೋದು? ದೇಶ ಸೇವೆ ಏನು ಎಲ್ಲ ಸೈನಿಕೇ ಹೋದರೆ ದೇಶ ಸೇವೆ ಆಗಲ್ಲ. ನೀವು ಇಲ್ಲಿದ್ದೂ ಕೂಡ ಒಂದೊಂದು ಸಣ್ಣ ಪುಟ್ಟ ದೇಶ ಸೇವೆ ಮಾಡ್ಬೋದು ಖಂಡಿತವಾಗ್ಲೂ. ಯಾವುದೋ ಒಂದು ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಳ್ಳೋದಾಗಲಿ ಅಥವಾ ಯಾವುದೋ ಅನಾಥಾಶ್ರಮಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಏನೋ ಅವರ ಕಷ್ಟ ಸುಖಗಳಿಗೆ ನಾವು ಹೋಗೊಟ್ಟು ಅವರ ಪರಿಹಾರ ಇದಾಗಲ್ಲ, ಅದಕ್ಕೆ ಒಂದು ಇದೇ ಸ್ಫೂರ್ತಿ. ನಾವು ದೇಶಕ್ಕಾಗಿ ಏನಾದರೂ ಒಂದು ನಮ್ಮ ಕೊಡುಗೆ ಅದರಲ್ಲಿ ಇರಬೇಕು ಅಂತ ನನ್ನ ಒಂದು ಭಾವನೆ. ಸೊ ಈ ದೇಶ ಸೇವೆ ಅಂದರೆ ಒಂದು ಸೇನೆಗೆ ಎಲ್ಲ ಜಾಬ್ಗಳಿಗೂ ಎಲ್ಲ ಈಗ ಅಪ್ಪ ಅಮ್ಮ ಆದವರೆಲ್ಲ ನೀನು ಇಂಜಿನಿಯರ್ ಆಗೋ ಮಗನೇ, ಡಾಕ್ಟ್ರ್ ಆಗೋ ಮಗನೇ, ನೀನು ಆ ಲೈನಲ್ಲಿ ಹೋಗು, ಈ ಲೈನಲ್ಲಿ ಹೋಗು ಅಂತ ಹೇಳ್ತಾರೆ. ಅದೇ ದೇಶ ಸೇವೆಗೆ ಹೋಗು, ಸೈನಿಕನಾಗು ಅಂತ ಯಾರೂ ಇತ್ತೀಚಿನ ದಿನಗಳಲ್ಲಿ ಹೇಳಿರೋದು ತುಂಬ ಕಡಿಮೆ ನಿಜವಾಗ್ಲೂ. ಆ ಇದಕ್ಕಾಗಿ ನಾವು ಈ ದೇಶದಲ್ಲಿ ಜನಿಸಿದ್ದೀವಿ, ನಾವು ಈ ದೇಶಕ್ಕಾಗಿ ನಮ್ಮ ಕೊಡುಗೆ ಏನಾದರೂ ಕೊಡಬೇಕು ಅಂತ ಬಂದಾಗ ನಾವು ಎಸ್ ಎಲ್ ಸಿ ಮುಗಿದು ಪಿ ಯು ಓದ್ತಾ ಇರೋ ಸಂದರ್ಭದಲ್ಲಿ ನಮ್ಮಲ್ಲಿ ಆ ಕಿಚ್ಚು ಹುಟ್ಟಬೇಕು ಖಂಡಿತವಾಗ್ಲು. ಆ ಕಿಚ್ಚು ಹುಟ್ಟಿದಾಗ ನಾವು ನಮ್ಮಲ್ಲಿದ್ದರೆ ನಾವು ಹೋಗಲೇಬೇಕು, ಸೇನೆಗೆ ಸೇರಬೇಕು, ಏನಾದರೂ ಒಂದು ಕರ್ತವ್ಯನಲ್ಲಿ ನಿರ್ವಹಿಸಿ ಒಂದು ಒಳ್ಳೆಯ ಹೆಸರು ಮಾಡಬೇಕು ಅಂತ ಇದ್ದರೆ, ದೇಶಕ್ಕಾಗಿ ಒಂದು ಸೇವೆ ಸಲ್ಲಿಸಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ನೀವು ಈ ಸೇನೆನ ಖಂಡಿತವಾಗ್ಲೂ ಆಯ್ಕೆ ಮಾಡಿಕೊಳ್ಳಿ. ಈ ಸೇನೆ ನಮಗೆ ತುಂಬಾ ಅಂದರೆ ಡಿಸಿಪ್ಲಿನ್ ಅನ್ನೋದನ್ನ ಕಲಿಸ್ಕೊಡುತ್ತೆ. ನೀವಿಲ್ಲಿ ಒಂದು ಗುರುಗಳು ಹೇಳಿದ್ದ ಏನಾರು ಒಂದು ಹೇಳಿದ್ದನ್ನು ಮಾತನ್ನ ನೀವು ತಿರಸ್ಕಾರ ಮಾಡ್ಬೋದು. ಅದೇ ನೀವು ನೀವಿಲ್ಲಿ ಸಿವಿಲಲ್ಲಿ ಎಷ್ಟೇ ಇರಿ, ಎಷ್ಟೇ ಮಾಡಿದ್ರು ಕೂಡ ನೀವು ಸೇನೆ ಒಳಗಡೆ ಗೇಟ್ ಒಳಗಡೆ ಹೋದ ತಕ್ಷಣ ಆ ಡಿಸಿಪ್ಲಿನ್ ಅನ್ನೋದನ್ನ ಕಲಿಸ್ಬಿಡ್ತಾರೆ ಅಲ್ಲಿ. ನಾನು ಪ್ರೈಮರಿ ಎಲ್ಲ ಇಲ್ಲೇ ಓದಿದ್ದು, ಹೈಸ್ಕೂಲು ನವೋದಯ ಸ್ಕೂಲಲ್ಲಿ ಓದಿದೆ. ನಂತರ ಎಂ ಕೃಷ್ಣ ಪದವಿ ಪೂರ್ವ ಕಾಲೇಜಲ್ಲಿ ಹಾಸನಿಗೆ ಹೋದೆ. ಸೊ ಅದರ ನಂತರದಲ್ಲಿ ನಾನು ಆ ಗೌರ್ಮೆಂಟ್ ಕಾಲೇಜಲ್ಲಿ ಒಂದು ಸೆಲೆಕ್ಷನ್ ನಡೀತಾ ಇತ್ತು, ಸುಮ್ಮನೆ ನೋಡೋಣ ಅಂತ ಹೋಗಿ ಸೆಲೆಕ್ಷನ್ಗೆ ಕೊಟ್ಟೆ, ಆಯಿತು. ನನಗೆ ತುಂಬ ಮೊದಲಿಂದ ಚಿಕ್ಕ ಹುಡುಗನಿಂದಲೂ ನಾನು army ಗೆ ಹೋಗಬೇಕು ಹೋಗಬೇಕು ಅಂತ ಹಠ ಇತ್ತು. ಆ ಹಠ ನಿಜವಾಗ್ಲೂ ನಾನೇನು ಸಾಧಿಸ್ಬೇಕು ಅಂದ್ಕೊಂಡಿದ್ದೆ ಅದನ್ನು ನಾನು ಖಂಡಿತವಾಗ್ಲೂ ಸಾಧಿಸ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದರ ನಂತರ ನಾನು ತೊಂಬತ್ತಾರನೇ ಇಸ್ವಿಲಿ ನಾನು army ಜಾಯ್ನ್ ಆದೆ. ತೊಂಬತ್ತಾರನೇ ಇಸ್ವಿಲಿ army ಗೆ ಜಾಯ್ನ್ ಆದಾಗ ಸೊ ಅವತ್ತಿನ ಪರಿಸ್ಥಿತಿಗಳು ಕರೆಕ್ಟಾಗಿ ಕಾರ್ಗಿಲ್ ವಾರು ಶುರುವಾಗಿತ್ತು. ನಮ್ಮ ಟ್ರೈನಿಂಗು ಮುಗೀತು. ಟ್ರೈನಿಂಗ್ ಮುಗಿದ ತಕ್ಷಣ ಡೈರೆಕ್ಟಾಗಿ ನಮ್ಮನ್ನ ಜಮ್ಮುಗೆ ಪೋಸ್ಟಿಂಗ್ ಮಾಡಿದ್ರು. ಕಾರ್ಗಿಲ್ ವಾರು ನಮಗೆ ಹೊಸದು, ಏನು ಅಂದರೆ ಏನೂ ಗೊತ್ತಾಗ್ತಾ ಇಲ್ಲ. ಒಳಗಡೆ ಅಲ್ಲಿಂದ ನಮ್ಮ ಟ್ರೈನಿಂಗ್ ತರಬೇತಿ ಎಲ್ಲ ಮುಗಿಸ್ಬಿಟ್ಟು ಆ ಜಮ್ಮು ಕಾಶ್ಮೀರದ ಜಾಗಕ್ಕೆ ತೊಗೊಂಡೋಗಿ ಬಿಟ್ಟ ತಕ್ಷಣ ಮೇಲ್ಗಡೆಯಿಂದ ಸೌಂಡ್ಗಳು ಬರ್ತಾ ಇದೆ, ಈ ಕಡೆ ಸೌಂಡ್ ಬರ್ತಾ ಇದೆ, ನಮ್ಗೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಷ್ಟಾಗಿ. ಯಾಕೆಂದರೆ ತರಬೇತಿಲಿ ಹಿಂಗೆಲ್ಲ ಆಗುತ್ತೆ ಅಂತ ಕಲಿಸಿರ್ತಾರೆ. ಆದರೂ ನಾವು ತರಬೇತಿಲಿ ಕಲಿಯೋಕ್ಕಿಂತ ನೈಜವಾಗಿ ಆ ಜಾಗದಲ್ಲಿ ನಾವು ನೋಡ್ತೀವಲ್ಲ, ಅದು ಇಂಪಾರ್ಟೆಂಟು. ಸೊ ಅದರ ನಂತರದಲ್ಲಿ ನಮ್ಮ ಹಿರಿಯರು ಯಾರಿದ್ರು ಅವರೆಲ್ಲ ನಮಗೆ ಮನದುಂಬಿಸಿ ಆ army ಬಗ್ಗೆ, ಆ ವಾರ್ ಬಗ್ಗೆ ಎಲ್ಲ ತುಂಬಾ ತುಂಬ ನಮಗೆ ಗೈಡೆನ್ಸ್ ಮಾಡಿದ್ರು. ನಾವು ನಿಜವಾಗ್ಲೂ ನಮ್ಮ ಹಿಂದೆ ಇದ್ದಂಥವ್ರನ್ನೆಲ್ಲ ನಾವು ತುಂಬ ನೆನಪು ಮಾಡ್ಕೋತೀವಿ. ಏಕೆಂದರೆ ಹಿಂದೆ ಸೈನ್ಯದಲ್ಲಿ ಇದ್ದವರೆಲ್ಲ ಅನಕ್ಷರಸ್ಥರು, ಯಾರೂ ಓದಿರೋರಿಲ್ಲ. ಇತ್ತೀಚೆಗೆ ನಿಮಗೆ ಎಸ್ ಎಲ್ ಸಿ ಓದಿರಲೇಬೇಕು, ಪಿ ಯು ಸಿ ಓದಿರಲೇಬೇಕು, ಡಿಗ್ರಿ ಮಾಡಿರಲೇಬೇಕು ಅಂತ ಇರ್ತಾರೆ. ಬಟ್ ಹಿಂದೆ ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಓದಿರೋರೆಲ್ಲ army ನಲ್ಲಿದ್ದರು. ಅವರ ಒಂದು ಗೈಡೆನ್ಸ್ ಏನಿತ್ತಲ್ಲ, ಇವತ್ತು ನಾವು ಡಿಗ್ರಿ ಓದಿದ್ರು ಅವರ ಗೈಡೆನ್ಸು ಯಾರಿಗೂ ಬರಲ್ಲ ಅದು. ಅಂಥ ಚತುರತೆ ಅವರಲ್ಲಿ ಬೆಳೆಸ್ಕೊಂಡಿದ್ರು. ಅದನ್ನು ನಾವು ನಮ್ಮಲ್ಲಿ ನಾವು ರೂಢಿಸ್ಕೊಂಡು ನಾವು ನಿಜವಾಗ್ಲೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದೀವಿ. ನಾನು ಹೆಚ್ಚು ಕಡಿಮೆ ಸಿಕ್ಕಿಮು, ಅಂಡಮಾನ್ ನಿಕೋಬಾರು, ಜಮ್ಮು ಕಾಶ್ಮೀರ, ಪೂಂಚ್ ರಜೌರಿ ಅಂತ ಇದೆ, ಇನ್ನು ಗ್ಲೇಷಿಯರ್ ಅಂತ ಇದೆ, ಇಂತಿಂಥ ಜಾಗಗಳೆಲ್ಲ ಕೆಲಸ ಮಾಡಿ ನಮ್ಮ ಟ್ರೈನಿಂಗ್ ಸೆಂಟ್ರು ಊಟಿ ಪಕ್ಕ ವೆಲ್ಲಿಂಗ್ಟನ್ ಅಂತ ಇದೆ, ಅಲ್ಲಿ ಬಂದು ರಿಟೈರ್ಡ್ ಆಗಿ ಈಗ ಪ್ರೆಸೆಂಟು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಮೈಸೂರು ಡೈರಿನಲ್ಲಿ ಭದ್ರತಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ನಾನು ಏನಕ್ಕೆ ಇದೆಲ್ಲ ಹೇಳಿದೆ ಅಂದರೆ, ನಿಮ್ಮಲ್ಲಿ ಇದೊಂದು ಕಿಚ್ಚು ಅನ್ನೋದು ಬರಬೇಕು. ಆ ಕಿಚ್ಚು ಬಂದ್ರೇ ನೀವು ದೇಶ ಸೇವೆ ಮಾಡೋಕ್ಕೆ ಅನುಕೂಲ ಆಗೋಂಥದ್ದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಜಾಬ್ಗಳಿಗೆ ಅವಕಾಶ ಇದ್ದರೆ ಖಂಡಿತವಾಗಿ ಹೋಗಿ. ಏಕೆಂದರೆ ಹಿಂದೆ ನೋಡಿ, ಈ ಸೇನೆ ಅನ್ನೋದು ಇದ್ರೂ ಆನೆ ಸತ್ರು ಆನೆ ಅಂತಾರೆ. ಎಷ್ಟು ನಿಮಗೆ ಗೌರವ ಸಿಗುತ್ತೆ ಅಂತ ಅಂದರೆ, ಈ ಆರ್ಮಿನಲ್ಲಿ ಜಾಯ್ನ್ ಆದವ್ರಿಗೆ ನಾವು ಇವತ್ತು ನಿವೃತ್ತಿಯಾಗಿ ಬಂದ್ರೂ ಮೊದಲು ತುಂಬಾ ಕಷ್ಟ ಇತ್ತು ಖಂಡಿತವಾಗ್ಲೂ. ನಾನು ಹೇಳ್ತೀನಿ, ನಾನು ಆರ್ಮಿಗೆ ಜಾಯ್ನ್ ಆದಾಗ ನನ್ನ ಬೇಸಿಕ್ ಪೇ ಏಳ್ನೂರ ಐವತ್ತು ರೂಪಾಯಿ, ನನ್ನ ಪೂರ್ತಿ ಸಂಬಳ ಎರಡು ಸಾವಿರದ ಎಂಟುನೂರು ರೂಪಾಯಿ ತೊಂಬತ್ತಾರನೇ ಇಸ್ವಿಲಿ. ಸೊ ಇವತ್ತು ಪ್ರೆಸೆಂಟು ನಾನು ನಲವತ್ತು ಸಾವಿರ ರೂಪಾಯಿ ಪೆನ್ಷನ್ ತೊಗೋತಾ ಇದ್ದೀನಿ. ಸೊ ಹಾಗಾಗಿ ನಾವು ದೇಶ ಸೇವೆ ಏನು ಸಲ್ಲಿಸ್ತೀವಿ, ನಮ್ಮ ಮನೆಯ ಬಡತನ ಎಲ್ಲ ಅದರಿಂದ ನಿರ್ಮೂಲನೆ ಆಗುತ್ತೆ ಖಂಡಿತವಾಗ್ಲೂ. ಆ ಉದ್ದೇಶಕ್ಕಾಗಿ ಹಿಂದೆ ಬಡತನ ಬಡತನ ಅಂದ್ಕೊಂಡು ಹೋಗೋಕ್ಕಿಂತ ಈಗ ದೇಶ ಪ್ರೇಮ ಅಂತ ಬಂದರೆ ಬಡತನ ಅನ್ನೋದು ನಿರ್ಮೂಲನೆ ಆಟೋಮೆಟಿಕ್ ಆಗುತ್ತೆ. ತುಂಬ ನಾವು ಎಲ್ಲೇ ಹೋದರೂ ಒಳ್ಳೆ ಗೌರವ ಸಿಗುತ್ತೆ. ನನ್ನ ಮಕ್ಕಳಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಕೋಟಾದಲ್ಲಿ ಓದಲಿಕ್ಕೆ ಅವಕಾಶಗಳು ಸಿಗುತ್ತೆ. ನಾವು ಬಂದು ಈಗ ನಾನು ಈಗ ಪ್ರೆಸೆಂಟ್ ಜಾಬಲ್ಲಿರೋದು ಎಕ್ಸ್ ಸರ್ವಿಸ್ ಮ್ಯಾನ್ ಕೋಟಾದಿಂದನೇ. ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯಿತು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಯಿತು, ಈಗ ಮೂರನೇ ಜಾಬ್ ಅದನ್ನು ಹಿಡಿದಿರೋದು ನಾನು. ಸೊ ಹಾಗಾಗಿ ನೀವುಗಳು ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ. ಹಿಂದಿನ ಸೇನೆ ಥರ ಇವತ್ತಿನ ಸೇನೆ ಇಲ್ಲ. ಹಿಂದೆ ತುಂಬಾ ಕಷ್ಟ ಇತ್ತು. ಯಾಕೆಂದರೆ ನೀವು ಹಿಂದಿನ ಭಾರತೀಯ ಸೇನೆ ಯಾವ ರೀತಿ ಇತ್ತು ಅಂತ ಒಂದು ಹಿಮಾಲಯನ್ ಬ್ಲೆಂಡರ್ಸ್ ಅಂತ ಒಂದು ಬುಕ್ ಇದೆ. ಬ್ರಿಗೇಡಿಯರ್ ಜಾನ್ ಪಿ ದಳವಿಯವರು ಬರೆದಿದ್ದಾರೆ. ಅದನ್ನು ರವಿ ಬೆಳಗೆಯವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಸೊ ನೀವು ಆ ಬುಕ್ಕನ್ನು ನೀವು ಓದ್ಬಿಟ್ರೆ ನಿಜವಾಗ್ಲೂ ನಿಮಗೆ ಹಿಂದಿನ army, ನಮ್ಮ ದೇಶ ಯಾವ ರೀತಿ ಇತ್ತು ಅನ್ನೋದು ನಿಮಗೆ ಖಂಡಿತವಾಗ್ಲೂ ಆ ಪುಸ್ತಕ ಒಂದು ಓದಿದ್ರೆ ಗೊತ್ತಾಗುತ್ತೆ. ಹಿಮಾಲಯನ್ ಬ್ಲೆಂಡರ್ಸ್ ಅಂತ ಆ ಬುಕ್ ಎಲ್ಲಾದರೂ ಸಿಕ್ಕಿದ್ರೆ ತೆಗೆದು ಓದಿ. ಅದರಲ್ಲಿ ನಿಜವಾಗ್ಲೂ ನಮ್ಮಲ್ಲಿ ಯಾವುದೇ ವೆಪನ್ಗಳಿಲ್ಲ. ಚೈನಾ ವಾರ್ ನಡಿಬೇಕಾದ್ರೆ, ಸಿಕ್ಸ್ಟಿ ಟೂ ವಾರ್ ನಡಿಬೇಕಾದ್ರೆ ನಮ್ಮಲ್ಲಿ ಯಾವುದೇ ವೆಪನ್ಗಳಿಲ್ಲ ದೇಶದಲ್ಲಿ. ಕೋಲ್ ತಗೊಂಡು ಯುದ್ಧ ಮಾಡ್ತಾ ಇದ್ದಾರೆ ಅಂತ ಸಂದರ್ಭ ಆ ಬುಕ್ಕಲ್ಲಿ ಬರೆದಿದ್ದಾರೆ. ಯಾಕೆಂದರೆ ನಾವು ಕೇಳಿರೋದು ಅಷ್ಟೇ. ಬಟ್ ಇವತ್ತಿನ ದಿನ ಹಿಂದೆ ಏನ ಇನ್ನೊಂದು ಏನಾಗ್ತಿತ್ತು, ನಾನು ನೈಂಟಿ ಸಿಕ್ಸಲ್ಲಿ ಹೋದಾಗಲೂ ಕೂಡ ಅಷ್ಟೇ, ತೊಂಬತ್ತಾರನೇ ಇಸ್ವಿಲಿ ನಾನು ಹೋದಾಗಲೂ ಕೂಡ ನಮ್ಮಲ್ಲಿ ಅಷ್ಟೊಂದು ಎಕ್ವಿಪ್ಮೆಂಟ್ಗಳು, ನಮ್ಮ ಸೇನೆಯಲ್ಲಿ ಅಷ್ಟೊಂದು ಸಾಕಷ್ಟು ಎಕ್ವಿಪ್ಮೆಂಟ್ಗಳಿಲ್ಲ. ನಾವು ಬಿ ಪಿ ಜೆ ಅಂತ ಏನು ಹೇಳ್ತೀವಿ, ಬುಲೆಟ್ ಪ್ರೂಫ್ ಜಾಕೆಟ್ ಅಂತ. ಸೊ ನಾವೆಲ್ಲಾದರೂ ಗುಂಡು ಬೀಳದೇ ಇರೋ ಥರ ಮುಂದೆ ಒಂದು ಜಾಕೆಟ್ ಇರುತ್ತೆ, ಹಿಂದೆ ಒಂದು ಜಾಕೆಟ್ ಇರುತ್ತೆ, ಅದು ಕಬ್ಬಣದ್ದು. ಮತ್ತು ತಲೆಗೊಂದು ಪಟ್ಕ ಅಂತ ಕೊಡ್ತಾರೆ, ಅದು ಕೂಡ ಕಬ್ಬಣದ್ದು. ಸೊ ಅದನ್ನು ನಮ್ಮಲ್ಲಿ ಅವೈಲೇಬಲ್ ಇಲ್ಲ. ನಾವು ಹತ್ತು ಹದಿನೈದು ಜನ ಹೋಗ್ತಾ ಇದೀವಿ ಹೊರಗಡೆ ಅಂತಂದರೆ ಫ್ರಂಟಲ್ಲಿರೋನ್ಗೆ ಒಬ್ಬನ ಕೊಡೋರು, ಹಿಂದ್ಗಡೆ ಇರೋನಿಗೆ ಒಬ್ಬನ ಕೊಡೋರು ಅಂಥ ಸಮಯ ಇತ್ತು ನಿಜವಾಗ್ಲೂ. ಅಲ್ಲಿ ನಮ್ಮ ಸ್ಟೋರಲ್ಲಿ ಅವೈಲೇಬಲೇ ಇರ್ತಿರಲಿಲ್ಲ. ಬಟ್ ಇವತ್ತು ಪ್ರೆಸೆಂಟ್ ನೀವು ಹೊರಗಡೆ ಹೋಗಬೇಕು ಅಂದರೆ ಇವತ್ತು ಬಿ ಪಿ ಜೆ ಮತ್ತು ಪಟ್ಕ ಇಲ್ಲ ಅಂತಂದರೆ ಯಾವ ಸೈನಿಕನೂ ಹೊರಗಡೆನೇ ಬರೋಂಗಿಲ್ಲ ಅಂಥ ಏರಿಯಾಗಳಲ್ಲಿ, ಜಮ್ಮು ಮತ್ತು ಏರಿಯಾದಲ್ಲಿ. ಸೊ ಇಷ್ಟೆಲ್ಲ ಸುವಿಧೆಗಳನ್ನ ಈ ದೇಶ ನಮಗೆ ಇತ್ತೀಚಿನ ದಿನಗಳಲ್ಲಿ ನಮಗೆ ತುಂಬಾ ದೇಶದ ಬಗ್ಗೆ ತುಂಬಾ ನಮಗೆ ಹೆಮ್ಮೆ ಅನಿಸುತ್ತೆ ಕೆಲಸ ಮಾಡೋಕ್ಕೂ ಕೂಡ. ಯಾಕೆಂದರೆ ಇತ್ತೀಚೆಗೆ ಬರ್ತಾ ಇರ್ತಕ್ಕಂಥ ರಾಜಕಾರಣಿಗಳಿರ್ಬೋದು ಅಥವಾ ನಮ್ಮ ಉನ್ನತ ಅಧಿಕಾರಿಗಳಿರ್ಬೋದು, ನಮಗೆ ತುಂಬ ಎಂಕರೇಜ್ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಆ ಕಿಚ್ಚು ಬೆಳೆಸ್ಕೊಂಡು ನಾವು ಮುಂದೆ ಸಾಗ್ತಾ ಇದ್ದೀವಿ. ನಿಮ್ಮಲ್ಲೂ ಇದೇ ರೀತಿ ದೇಶ ಸೇವೆ ಮಾಡಬೇಕು ಅಂತ ನಿಮ್ಮಲ್ಲಿ ಮನಸ್ಸು ಬಂದು ನೀವು ದೇಶಕ್ಕಾಗಿ ನಾವು ಏನಾರ ಒಂದು ಕೊಡುಗೆ ಕೊಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಬರಲಿ, ಬಂದು ಒಳ್ಳೆ ಸಾಧನೆ ಮಾಡಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಕಿರು ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.